ನಾನಿವಾಗ ಬಿರಿಯಾನಿ ರೈಸ್ ಮಾಡೋಕೆ ಇಟ್ಟಿದ್ದೀನಿ. ಓಕೆ, ಸೊ ಫಿಶ್ ಬಿರಿಯಾನಿ ಮಾಡೋಣ. ಇದು ಆಲ್ರೆಡಿ ನಾನಿವಾಗ ಏನು ಅಕ್ಕಿನ 2 ಗಂಟೆ ಸೋಕ್ ಮಾಡಿ ಇಟ್ಟಿದ್ದೀನಿ, ಬಿರಿಯಾನಿ ರೈಸ್ ಇಂಡಿಯನ್ ಗೇಟ್. ಓಕೆ, ಸೊ ಅದಾದಮೇಲೆ ನೀರು ಬಿಸಿಗಿಡಬೇಕು. ನೀರು ಬಿಸಿಗಿಟ್ಟು ತುಂಬಾ ಕುದೀತಾ ಇರಬೇಕಾದ್ರೆ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಹೋಳಷ್ಟು ಲಿಂಬೆಹಣ್ಣಿನ ರಸ, ಹಾಗೆ ಒಂದು 5 ಲವಂಗ ಹಾಕಿದ್ದೀನಿ, ಮತ್ತೊಂದು 4 ಏಲಕ್ಕಿ ಹಾಕಿದ್ದೀನಿ, ಮತ್ತೊಂದು 2 ತುಂಡು ಚಕ್ಕೆ ಹಾಕಿದ್ದೀನಿ, ಹಾಗೆ ಒಂದು 4ರಿಂದ 5 ಕಾಳು ಪೆಪ್ಪರ್ ಹಾಕಿದ್ದೀನಿ. ಅದು ಎಲ್ಲರೂ ಬಿಸಾಡ್ತಾರೆ ಲಾಸ್ಟಿಗೆ ತಿನ್ನಲಿಕ್ಕಾಗದೆ ಮಕ್ಕಳೆಲ್ಲ, ಅದಕ್ಕೆ ಸ್ವಲ್ಪನೇ ಹಾಕೋದು ನಾನು. ಸೊ ಇದರಲ್ಲಿ ಮತ್ತೆ ಉಪ್ಪು ಹಾಕಿದ್ದೀನಿ. ಇವಾಗ ತುಪ್ಪ ಆ್ಯಡ್ ಮಾಡಬೇಕು ಆಯಿತಾ. ಇವಾಗ ನೋಡಿ, ನಾನು ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಓಕೆ, ಇದು ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸತಿ. ಅಂದರೆ ತುಪ್ಪ ಇದೆಯಲ್ಲ ಆಲ್ರೆಡಿ ಮೇಲಿರುತ್ತಲ್ಲ ನೀರಿದು, ಸೊ ಇದು ಒಂದಕ್ಕೊಂದು ಹೊಂದ್ಕೋಬೇಕು. ಇದನ್ನು ಇವಾಗ ಹೈ ಫ್ಲೇಮಲ್ಲೇ ಇಡಿ, 90% ಬೇಯಿಸ್ಕೊಳ್ಳಿ ಆಯಿತಾ. ಯಾಕಂತಂದರೆ ಬೇರೆ ಬಿರಿಯಾನಿ ಎಲ್ಲ ನಾರ್ಮಲಾಗಿ ನಾವು 70% ಬೇಯಿಸ್ಕೋತೀವಿ ರೈಸನ್ನು, ಯಾಕಂತಂದರೆ ದಮ್ಮಲ್ಲಿ ಬೇಯುತ್ತೆ ಚಿಕನು ಅದೆಲ್ಲ ಇರುವಾಗ. ಬಟ್ ಈ ಫಿಶ್ಶು ಆಲ್ರೆಡಿ ಬೆಂದಿರುತ್ತೆ, ಅಂದರೆ ನಾವು ಇವಾಗ ಫ್ರೈ ಮಾಡ್ಕೊಳ್ತೀವಿ, ಶಾಲೋ ಫ್ರೈ. ಓಕೆ, ಸೊ ಹಾಗಾಗಿ 50% ಫಿಶ್ ಬೆಂದಿರುತ್ತೆ. ಇದರಲ್ಲಿ ಮತ್ತೆ ದಮ್ ಕಟ್ಟುವಾಗ ಮತ್ತೆ 50% ಬೇಯುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು. ಓಕೆ, ಸೊ ಬನ್ನಿ ನೆಕ್ಸ್ಟ್ ಮಾಡೋಣ. ಏನು ಫಿಶನ್ನು ಮ್ಯಾರಿನೇಟ್ ಮಾಡಿಟ್ಕೊಳ್ಳೋಣ. ಓಕೆ, ಅಷ್ಟೊತ್ತಿಗೆ ಇದ್ರ ಕೆಲಸ ಆಗುತ್ತೆ. ಇದು ಕಂಪ್ಲೀಟಾಗಿ ಮತ್ತೆ ಬೆಂದ ಆದಮೇಲೆ ಇದನ್ನು ತೋರಿಸ್ತೀನಿ. ಇವಾಗ ಇದು 1 kg ಅಷ್ಟು ಫಿಶ್ ಇದೆ ಆಯಿತಾ. ಅಂಜಲ್ ಫಿಶ್ ಅಂತ ಹೇಳ್ತೀವಿ ನಾವು. ಓಕೆ, ಸುರುಮಾಯಿ ಅಂಜಲ್ ಫಿಶ್. ಸೊ ಹಾಗೆ ಇದನ್ನು ನಾವು ಬಿರಿಯಾನಿಗೆ ಹಾಕಿ ನೋಡೋಣ ಹಿಂಗಾಗತ್ತೆ ಅಂತ ಹೇಳಿ. ಬನ್ನಿ. ಇದರಲ್ಲಿರೋ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಏನು ಅರಿಶಿನ ಪುಡಿ ಇದೆ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಫಿಶ್ ಅಲ್ವಾ, ಸ್ಮೆಲ್ ಬರುತ್ತೆ ನಾನು ಆವಾಗಲೇ ಹೇಳ್ದಂಗೆ. ಹಾಗೆ ಇದರಲ್ಲಿ ಒಂದು 2 ಸ್ಪೂನಷ್ಟು ಮೆಣಸಿನ ಪುಡಿ ಇದೆ, 1 ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಹಾಗೆ ಇಲ್ಲೊಂದು ಪೇಸ್ಟ್ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆಯಾ ಇಲ್ಲಿ? ಸೊ ಆ ಪೇಸ್ಟ್ ಬಂದುಬಿಟ್ಟು ಒಂದು 10 ಕೊತ್ತಂಬರಿ ಸೊಪ್ಪಿನ ಕಡ್ಡಿ, ಅಂದರೆ ಕೊತ್ತಂಬರಿ ಸೊಪ್ಪು ಇರಬೇಕು ಅದರಲ್ಲಿ. ಅದಾದಮೇಲೆ ಒಂದು ಕಾಯಿ ಮೆಣಸು, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನ್ ಕೊತ್ತಂಬರಿ, ಹಾಗೆ 1-2 ಸ್ಪೂನಷ್ಟು ಪೆಪ್ಪರ್. ಇದನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇವಾಗಲೂ ಒಂದು ಫುಲ್ ಬೆಳ್ಳುಳ್ಳಿ, ಓಕೆ, ಒಂದು ಫುಲ್ ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ನೀರುಳ್ಳಿ, ಅದಕ್ಕೆ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಫಿಶ್ ಬಿರಿಯಾನಿದು ಮೇಯ್ನ್ ಇಂಗ್ರೀಡಿಯೆಂಟ್. ಓಕೆ, ಅದಕ್ಕೆ ಆಲ್ರೆಡಿ ನಾನು ಲಿಂಬೆ ಹಾಕಿದ್ದೀನಿ ಆಯಿತಾ. ಸೊ ಇವಾಗ ಉಳಿದಿರೋ ಲಿಂಬೆನ ಇದಕ್ಕೆ ಹಿಂಡ್ಬಿಡೋಣ. ಓಕೆ, ಹಿಂಡಿ ಇದನ್ನು ಎಲ್ಲ ಒಟ್ಟಿಗೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಓಕೆ, ಇದು ಜಸ್ಟ್ ಫಾರ್ ಮ್ಯಾರಿನೇಷನ್. ಫಿಶ್ಶಿಗೆ ಒಂದು ಮ್ಯಾರಿನೇಟ್ ಮಾಡಿಟ್ಟು ಶಾಲೋ ಫ್ರೈ ಮಾಡ್ತೀವಲ್ಲ ಆವಾಗ ಹಾಕೋಕ್ಕೆ. ಓಕೆ, ಇದು ಏನು ಅಂತಂದರೆ ಅರ್ಧ ಗಂಟೆ ಇಟ್ಟರೆ ತುಂಬ ಚೆನ್ನಾಗಿ ಎಳ್ಕೊಳ್ಳುತ್ತೆ ಫಿಶ್ಶು. ಓಕೆ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈನಲ್ಲೇ. ಕೈನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂತಂದರೆ ಸ್ಪೂನಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅಂತ. ಓಕೆ <laughs> ಓಕೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಮೊದಲಿನ ಕಾಲದಲ್ಲಿ ನಮ್ಮ ಅಜ್ಜಿಯವರೆಲ್ಲ ಹೇಗಂತಂದರೆ ಕೈಯಲ್ಲೇ ಪ್ರತಿ ಒಂದು ಕೆಲಸನೂ ಕೈಯಲ್ಲೇ ಮಾಡ್ತಾಯಿದ್ರು. ಹಾಗಾಗಿಯೇ ಅವ್ರದ್ದು ಏನೇ ಒಂದು ಐಟಮ್ ಮಾಡಲಿ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ನೀವು ನೋಡಿರ್ಬೋದು, ನೀವು ಟೇಸ್ಟ್ ಮಾಡಿದರೆ ಗೊತ್ತಿರುತ್ತೆ. ಯಾಕಂತಂದರೆ ನಾನು ನನ್ನ ಅಜ್ಜಿ ಕೈ ರುಚಿನ ನಾನು ಟೇಸ್ಟ್ ಮಾಡಿದ್ದೀನಿ, ಹಾಗಾಗಿ ನನಗೆ ಗೊತ್ತಿದೆ. ನಂದು ಅಜ್ಜಿದು ಎಲ್ಲ ಡಿಶ್ಶು ನನಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ತೀನಿ ನಾನು. ಓಕೆ, ಬನ್ನಿ ಇವಾಗ ಮೀನಿಗೆ ಮಸಾಲೆ ಹಾಕೋಣ. ಇವಾಗ ಇಲ್ಲಿ ಫಿಶ್ ಇದೆ ನೋಡಿ, ಇದಕ್ಕೆ ಮಸಾಲ ತಾಗ್ಸೋಣ. ಅಂದರೆ ನಿಮಗೆ ಇವಾಗ ಫಿಶ್ ಫ್ರೈಗೆಲ್ಲ ಹಾಕ್ತೀರಲ್ಲ, ಅಷ್ಟು ತಾಗಬೇಕಂತೇನಿಲ್ಲ. ಜಸ್ಟ್ ಏನು ನೀವು ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿರ್ತೀರಲ್ಲ, ಸೊ ಅದೆಲ್ಲ ಇದರಲ್ಲಿ ಎಳ್ಕೋಬೇಕು ಆಯಿತಾ. ಅದಕ್ಕೋಸ್ಕರ ನಾವು ಫಸ್ಟಿಗೆ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಫ್ರೈ ಮಾಡೋದು. ಇಲ್ಲಾಂತಂದರೆ ಜಸ್ಟ್ ಎಣ್ಣೆಗೆ ಹಾಕಿ ತೆಗಿಬೋದು, ಬಟ್ ಅದು ಏನೂ ಇರಲ್ಲ, ಸಪ್ಪೆ ಸಪ್ಪೆ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ತೀವಿ ನಾವು. ನೋಡಿ, ತುಂಬ ಅಂದರೆ ತುಂಬಾ ಮೆದು ಮೀನಿದು, ತುಂಬ ಜಾಗ್ರತೆಯಲ್ಲಿ ಹ್ಯಾಂಡಲ್ ಮಾಡಿ ಆಯಿತಾ. ಬೆಳಿಗ್ಗೆ ಮಾಡ್ತಿರೋದ್ರಿಂದ ನಾನು, ಯಾಕಂತಂದರೆ ನನಗೆ ಮತ್ತೆ ಶಾಪಿಗೆ ಹೋಗೋಕ್ಕೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೀನಿ. ನನಗೆ ಇನ್ ಡೀಟೇಲಾಗಿ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನನ್ನ ಮುಖ ಎಲ್ಲ, ಹಾಗಾಗಿ ನಾನು ಹೀಗೆ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಇವಾಗ ಒಂದು ಕಾವಲಿ ಇಟ್ಕೊಂಡು ಅದರ ಮೇಲೆ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ ಆಯಿತಾ. ಚೆನ್ನಾಗಿ ಹೆಂಚ್ಕಾದ ಮೇಲೆ ಈ ಥರ ಬಿಟ್ಕೊಳ್ತಾ ಹೋಗಿ. ಇದು ನೋಡಿ, ಒಂದು ಬ್ಯಾಚ್ ನಾನು ಫ್ರೈ ಮಾಡ್ಕೊಂಡಾಯಿತು ನೋಡಿ, ಈ ಥರ ಬರುತ್ತೆ ಇದು. ಅಂದರೆ ಇದು ಬರೀ 50% ಅಷ್ಟೇ ಬೆಂದಿದೆ. ಇದು ಇನ್ನೇನು ಬೇಯುತ್ತಲ್ಲ ಅದು ಆ್ಯಕ್ಚುಲಿ ಸ್ಟೀಮಲ್ಲಿ ಬೇಯುತ್ತೆ. ಬನ್ನಿ ಮಸಾಲ ಪ್ರಿಪೇರ್ ಮಾಡ್ಕೊಳ್ಳೋಣ ಫಸ್ಟ್. ಒಗ್ಗರಣೆಗೆ ಒಂದು 3 ದೊಡ್ಡ ಈರುಳ್ಳಿ ಅಷ್ಟು, 3 ಈರುಳ್ಳಿ, ಹಾಗೆ ಒಂದು ಟೊಮೆಟೊ ಸಾಕು. ಯಾಕಂತಂದರೆ ಆಲ್ರೆಡಿ ನಾವು ಲಿಂಬೆ ಯೂಸ್ ಮಾಡಿದ್ದೀವಲ್ವ ಒಂದು ಎರಡರಷ್ಟು. ಸೊ ಹಾಗಾಗಿ ಇದಕ್ಕೆ ಒಂದೇ ಒಂದು ಟೊಮೆಟೊ ಸಾಕಾಗತ್ತೆ ಆಯಿತಾ. ಲಿಂಬೆ ಮತ್ತೆ ಬೇಕು, ನಾನು ನಿಮಗೆ ತೋರಿಸ್ತೀನಿ. ತುಪ್ಪ ಹಾಕೋತಾ ಇದ್ದೀನಿ. ಇದು ಆಲ್ಮೋಸ್ಟ್ ಬಂದುಬಿಟ್ಟು ಒಂದು 4 ಸ್ಪೂನ್ ಇದೆ ತುಪ್ಪ. ತುಪ್ಪ ಹಾಕಿದರೆ ತುಂಬಾ ಟೇಸ್ಟಿ ಆಗುತ್ತೆ, ಹಾಗೆ ತುಂಬ ಪರಿಮಳ ಬರುತ್ತೆ ಅಂತ ಹೇಳಿ ಹಾಕೋತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ. ನಂತರ ಇದಕ್ಕೆ ಸ್ವಲ್ಪ ಚಕ್ಕೆ, ಒಂದು 5 ಲವಂಗ, ಒಂದು ಸಣ್ಣ ಜಾವಿತ್ರಿ, ಒಂದು ಸಣ್ಣ ಪೀಸು ಏನು ಗೊತ್ತಾ, ಇದು ಮರಾಠಿ ಮೊಗ್ಗು. ಇವಾಗೇನು ಕಟ್ ಮಾಡ್ಕೊಂಡಿಟ್ಟಿದ್ವಲ್ವ ಆವಾಗಲೇ ಆನಿಯನು, ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಓಕೆ, ಸ್ವಲ್ಪ ಮೂರಿದೆಯಲ್ವ ಈ ಆನಿಯನ್, ಚೆನ್ನಾಗಿ ಏನು ಹೇಳ್ತಾರೆ ಗ್ರೇವಿ ಬರುತ್ತೆ. ಇದು ಫ್ರೈ ಆಗ್ತಾ ಇರಬೇಕಾದ್ರೆ ಒಂದು 3 ಮೆಣಸನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದು ನನ್ನ ತಮ್ಮ ಕಟ್ ಮಾಡಿರೋದು, ಶೇಪ್ಲೆಸ್ ಏನು ಹೇಳ್ತೀರಿ ಚಿಲ್ಲೀಸ. ಬಟ್ ಪರವಾಗಿಲ್ಲ, ಮಕ್ಕಳು ಸ್ವಲ್ಪ ಸ್ವಲ್ಪ ಕೆಲಸಕ್ಕೆ ಹೆಲ್ಪ್ ಮಾಡ್ತಾರಲ್ವ, ಅದೇ ಒಂದು ಖುಷಿ. ನಿಮ್ಮ ಮನೇಲೂ ಮಕ್ಕಳು ಇದೇ ಥರ ಹೆಲ್ಪ್ ಮಾಡ್ತಾರ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಆಯಿತಾ. ನಾವು ಹೀಗೆ ಸಣ್ಣದಿರಬೇಕಾದ್ರೆ ನಮ್ಮದು ಪೇರೆಂಟ್ಸಿಗೆ ಈ ಥರ ಹೆಲ್ಪ್ ಮಾಡ್ಕೊಂಡು ಮಾಡಿಕೊಂಡೇ ಕಿಚನಲ್ಲಿ ಪರ್ಫೆಕ್ಟ್ ಆಗಿದ್ದು ಲಾಸ್ಟಿಗೆ. ಓಕೆ, ಇದು ಇವಾಗ ಚೆನ್ನಾಗಿ ಫ್ರೈ ಆಗಲಿ ಆಯಿತಾ. ಇವಾಗ ಆನಿಯನ್ ಫ್ರೈ ಆಗ್ತಿರ್ಬೇಕಾದ್ರೆ ಒಂದು ಟೊಮೆಟೊ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ. ಇದು ಆವಾಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು ನೀವು ನೋಡಿದ್ರಿ ಅಲ್ವಾ ಆವಾಗಲೇ. ಸೊ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ತುಂಬಾ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ, ಹಾಕೋಕ್ಕಿಂತ ಮುಂಚೆ ಹಾಕೋದು ಇದು ಮಸಾಲ. ಓಕೆ, ಈ ಮಸಾಲದಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಇದಾಗಲಿ, ಫ್ರೈ ಆಗಲಿ ಈರುಳ್ಳಿ ಮತ್ತು ಟೊಮೆಟೊ. ಇದಿವಾಗ ಏನು ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಏನು ಹೇಳಿದೆ ಅಲ್ವಾ, ಕಾಣಿಸ್ತಾ ಇದೆಯಾ? ಇದು ಅಜ್ವೈನ್, ಓಂಕಾಳು ಅಂತ ಹೇಳ್ತೀವಲ್ವ, ಸ್ವಲ್ಪನೇ ಸ್ವಲ್ಪ, because ಇದು ಫ್ಲೇವರ್ ಫಿಶ್ ಅಂತ ಹೇಳಿ ಗೊತ್ತಾಗ್ಲಿಕ್ಕೆ ಹಾಕ್ತಾ ಇರೋದು ನಾವು. ಇದನ್ನು ಅದು ಹಾಕಿದ ಮೇಲೆ ಒಂದು ಮಿಕ್ಸ್ ಕೊಡೋಣ. ಓಕೆ, ಮಿಕ್ಸ್ ಕೊಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಬಿಟ್ಕೊಳ್ತಾ ಇದೆ ಅಂತ ಹೇಳಿ. ಇದಕ್ಕಿವಾಗ ಸ್ವಲ್ಪ ಕಲರಿಗೆ ಬೇಕು ಅಂತಂದರೆ ಟರ್ಮರಿಕ್ ಆ್ಯಡ್ ಮಾಡ್ಕೋಬೋದು ಆಯಿತಾ. ಸ್ವಲ್ಪನೇ ಸ್ವಲ್ಪ ಕಲರ್ ಇನ್ನೂ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಉಪ್ಪು ಹಾಕಿಬಿಟ್ಟು ಒಂದ್ಸತಿ ಈ ಥರ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಾದಮೇಲೆ ನಿಮಗೆ ಕಲರ್ಗಂತ ಹೇಳಿ, ಇದಿವಾಗ ಯಾವ ಕಲರ್ ಇದೆ, ಗ್ರೀನ್ ಕಲರ್ ಇದೆಯಲ್ಲ, ಖಾರ ನೋಡ್ಕೊಳ್ಳಿ ಮಾತ್ರ, ಯಾಕಂತಂದರೆ ಎಲ್ಲದರಲ್ಲೂ ಖಾರ ಇರುತ್ತೆ. ಖಾರ ನೋಡ್ಕೊಂಡ್ಬಿಟ್ಟು ನಿಮಗೆ ಮೆಣಸಿನ ಪುಡಿ ಹಾಕ್ಕೋಬೇಕು. ಇವಾಗ ನಾನಿವಾಗ ಒಂದು 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋತೀನಿ, ಯಾಕಂತಂದರೆ ಇದ್ರ ಆಲ್ರೆಡಿ ಖಾರ ಇದೆ. ಸೊ ನೋಡ್ಕೊಳ್ಳಿ, ಯಾಕಂತಂದರೆ ಫಿಶ್ ಅಂತಂದರೆ ಒಂದು ಖಾರದ ಪುಡಿನೇ ಇಂಪಾರ್ಟೆಂಟ್ ಅಲ್ವಾ. ಒಂದು ಸ್ವಲ್ಪ ಜಾಸ್ತಿ ಹಾಕೋತೀನಿ, ಯಾಕಂತಂದರೆ ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ ತಿನ್ನೋಕ್ಕೆ. ನೋಡಿ ಕಲರ್ ಇವಾಗ ಕಂಪ್ಲೀಟಾಗಿ ಟರ್ನ್ ಆಗುತ್ತೆ. ಇಷ್ಟರ ತನಕ ಗ್ರೀನ್ ಕಲರ್ ಇತ್ತಲ್ವ, ಇವಾಗ ರೆಡ್ ಕಲರ್ ಆಗಿ ಟರ್ನ್ ಆಗುತ್ತೆ ಇದು ಮಸಾಲ. ನೋಡಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಇದರಲ್ಲಿ. ನಾನ್ ವೆಜ್ಜಿಗೆ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಮಿಕ್ಸ್ ಮಾಡಿದ್ದೀನಿ ಇದರಲ್ಲಿ. ಓಮ್ ಕಾಳಿದೆ, ಸೊ ಫಿಶ್ಶಿಗೆ ಅದೇ ಬೇಕಾಗಿರೋದಲ್ವ. ನೋಡಿ ಈ ಥರ ತಿಕ್ಕಾಗತ್ತೆ ನೋಡಿ. ಆವಾಗ ಸ್ವಲ್ಪ ಮತ್ತೆ ನೀರು ಆ್ಯಡ್ ಮಾಡಿಕೊಂಡು, ಸ್ವಲ್ಪ ಅಂದರೆ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಉಪ್ಪು ನೋಡ್ಕೋಬೇಕಾಯ್ತಾ. ಇನ್ನು ನಿಮಗೆ ಮೀನು ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ಉಪ್ಪು ನೋಡಲಿಕ್ಕಾಗಲ್ಲ, ಅದಕ್ಕೆ ಫಸ್ಟಿಗೆ ಉಪ್ಪು ನೋಡ್ಕೋಬೇಕು. ಇವಾಗ ನೋಡಿ ಮಸಾಲ ಕುದೀತಾ ಇದೆ. ಇದು ಫ್ರೈ ಮಾಡ್ಕೊಂಡಿರೋ ಮೀನು ಆವಾಗಲೇ. ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಇದನ್ನು ಒಂದೊಂದೇ ಈ ಥರ ಇಟ್ಕೋತಾ ಹೋಗಿ. ನಿಂಬೆ ಅಷ್ಟು ನಾನಿವಾಗ ಇದಕ್ಕೆ ಹಿಂಡ್ಕೊಳ್ತಾ ಇದ್ದೀನಿ. ಬೀಜ ತೆಗೆದು ಹಿಂಡ್ಕೊಳ್ಳಿ. ಒಂದೇ ಕೈಯಲ್ಲಿ ಹಾಕಬೇಕು ಅಂತಂದರೆ ಎಲ್ಲನೂ ಕಷ್ಟ. ನೋಡಿ ಇವಾಗ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ. ಸಾರಿ, ನಾನು ತುಪ್ಪ ಹಾಕಿರೋದು, ತುಪ್ಪ ಬಿಟ್ಕೊಳ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ತುಪ್ಪ ಬಿಟ್ಕೊಳ್ತಾ ಇದೆ ನೋಡಿ. ಸೊ ಇದೇನಿದೆ ಇವಾಗ ಇಲ್ಲಿ ನೋಡಿ, ಈ ಥರ ನಾನಿವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಾಯಿತು. ಇವಾಗಿದೆಯಲ್ಲ, ಇದನ್ನು ಫಿಶನ್ನು ಒಂದು ಸ್ಪೂನ್ ಸಹಾಯದಿಂದ, ದೊಡ್ಡ ಇದು ಹಾಕಬೇಡಿ ಸೌಟು, ಸ್ಪೂನ್ ಸಹಾಯದಿಂದ ಇದನ್ನು ಮೆಲ್ಲನೆ ಟರ್ನ್ ಮಾಡ್ತಾ ಹೋಗಿ ಆಯಿತಾ, ಈ ಥರ. ಯಾಕಂತಂದರೆ ಎರಡೂ ಸೈಡು ಆ ಮಸಾಲೆ ಚೆನ್ನಾಗಿ ಹಿಡ್ಕೋಬೇಕು ಫಿಶ್ಶಿಗೆ. ಇವಾಗ ಇದರಲ್ಲಿ ಏನಿದೆ ಅಲ್ವಾ, ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಓಕೆ, ಇದೇ ಥರ ಒಂದೊಂದಾಗಿ ಇಡ್ತಾ ಬನ್ನಿ. ಇವಾಗ ನಾನು ಇದಕ್ಕೆ ಬಾಳೆ ಎಲೆ ಹಾಕಿ, ಬಾಳೆ ಎಲೆ ಹಾಕೋದ್ರಿಂದ ಒಂದು ಪ್ಲಸ್ ಪಾಯಿಂಟ್ ಅಂತಂದರೆ ಸೀದು ಹೋಗಲ್ಲ ಅಡಿ. ಮತ್ತು ಇನ್ನೊಂದು ಅಂತಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಫಿಶ್ ಬಿರಿಯಾನಿಗೆ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ ಬಾಳೆ ಎಲೆ ನಿಮ್ಮಲ್ಲಿದ್ದರೆ. ಓಕೆ, ಈ ಥರ ಫುಲ್ ನೋಡಿ ಒಂದು 5 ಪೀಸಷ್ಟು ಏನು ಇದು ನಾವು ಮಸಾಲೆ ಏನು ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಫಸ್ಟಿಗೆ ತಳದಲ್ಲಿ ಹಾಕಿ. ಓಕೆ, ಇದು ಅವಾಗಲೇ ಏನು ನೀವು ರೈಸ್ ಮಾಡಿಟ್ಕೊಂಡಿದ್ದೀರಾ ಅದನ್ನು ಬಿಡಿ ಬಿಡಿಯಾಗಿ ಹಾಕ್ತಾ ಹೋಗಿ ಇದ್ರ ಮೇಲೆ ಲೇಯರ್ ಲೇಯರ್ ಆಗಿ. ಓಕೆ, ನೀವೆಷ್ಟು ಬಿಡಿಯಾಗಿ ಹಾಕ್ತಾ ಹೋಗ್ತೀರಾ ಅಷ್ಟು ಚೆನ್ನಾಗಿ ಒಂದಕ್ಕೊಂದು ಫ್ಲೇವರ್ ಹಿಡ್ಕೊಳ್ಳುತ್ತೆ ಆಯಿತಾ. ಇದು ಆನಿಯನನ್ನು ಈ ಥರ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳಿ ಆಯಿತಾ. ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು, ನಿಮಗೆ ಫ್ಲೇವರಿಗೋಸ್ಕರ ನೀವು ಹಾಕೋತಾ ಇರೋದು. ಬಿಂದಾಸಾಗಿ ಹಾಕ್ಕೊಳ್ಳಿ. ಅದಾದಮೇಲೆ ಟರ್ಮರಿಕ್ ಕಲರ್, ಫುಡ್ ಕಲರು ಆಗುತ್ತೆ. ನಾವು ಟರ್ಮರಿಕ್ ಯೂಸ್ ಮಾಡ್ತೀವಿ ಇಲ್ಲಿ. ಸೊ ಫುಡ್ ಕಲರ್ ಇದ್ದರೆ ಫುಡ್ ಕಲರು ಯೂಸ್ ಮಾಡ್ಬೋದು. ನಾವು ಫುಡ್ ಕಲರ್ ಯೂಸ್ ಮಾಡಲ್ಲ ಯಾವತ್ತು ಬಿರಿಯಾನಿಗೆ. ಓಕೆ, 3 ಲೇಯರಷ್ಟು ನಾವು ಮಾಡ್ಕೋಬೋದು. ಫಿಶ್ ಜಾಸ್ತಿ ಇತ್ತು ಅಂತಂದರೆ 4 ಮಾಡ್ಕೋಬೋದು ಆಯಿತಾ. ಸೊ ಇನ್ನು ಮತ್ತೆ ಇದ್ರ ಮೇಲೆ ಯಾವ ಥರ ಚಿಕನ್ ಬಿರಿಯಾನಿಗೆಲ್ಲ ಲೇಯರ್ಸ್ ಮಾಡ್ತೀರಲ್ವಾ, ಸೊ ಹಾಗೆ ಲೇಯರ್ಸ್ ಮಾಡ್ಕೊಳ್ತಾ ಹೋಗಿ. ತುಪ್ಪ ನಾನು ಬಿಸಿ ಮಾಡಿದ್ದನ್ನು ಹಾಕ್ಕೊಳ್ತೀನಿ ಆಯಿತಾ. ನಂತರ ಮೇಲಿಂದ ಗಾರ್ನಿಷಿಂಗಿಗೆ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಬೇಕು.
ಓಕೆ, ಇದು ಇದರ ರೆಸಿಪಿ. ಯಾರಿಗೆಲ್ಲ ಇಷ್ಟ ಆಗಿದೆ ಎಲ್ಲರೂ ಒಂದು ಲೈಕ್ ಕೊಡಿ. ಈ ಥರ ಕಾಣಿಸ್ತದೆ ಇದು ನೋಡಲಿಕ್ಕೆ. ಓಕೆ, ತುಂಬಾ ಯಮ್ಮಿ ಆಗಿರುತ್ತೆ. ಒಂದ್ಸತಿ ಸ್ಟೀಮಿಗಿಟ್ಟು ಮತ್ತೆ ನಾನು ನಿಮಗೆ ತೋರಿಸ್ತೀನಿ ಪ್ಲೇಟಲ್ಲಿ ಹಾಕಿಬಿಟ್ಟು. ಇವಾಗ ಇಡೀ ಮೀನನ್ನು ಒಂದು ತೆಗೆದು ತೋರಿಸ್ತೀನಿ ನೋಡಿ. ಜಾಗ್ರತೆಯಾಗಿ ತೆಗೀರಿ. ನೋಡಿ, ಇದರಲ್ಲಿದೆ ನೋಡಿ ಮೀನು, ಇದು ಫಿಶ್ಶು, ಇದು ರೈಸ. ಸೊ ಇದನ್ನು ನೋಡಿ ಈ ಥರ ಹಾಕ್ಕೊಳ್ಳಿ ಆಯಿತಾ. ಯಾವ ಬೌಲಲ್ಲಿ ನೀವು ಸರ್ವ್ ಮಾಡ್ತೀರಲ್ಲ ಆ ಬೌಲಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಇವಾಗ ಇದರಲ್ಲೂ ಫಿಶ್ ಇದೆ ಒಂದು. ಇದನ್ನು ಹೀಗೆ ಹಾಕ್ಕೊಳ್ಳುವಂಥದ್ದು. ಮತ್ತು ನಿಮಗೆ ರೈಸ್ ಬೇಕು ಅಂತಂದರೆ ನಿಮಗೆ ಗೊತ್ತಿರುತ್ತಲ್ಲ ಯಾವ ಸೈಡಿಂದ ಯಾರು ಇದನ್ನು ಪ್ರಿಪೇರ್ ಮಾಡಿರ್ತೀರಲ್ಲ ಅವರೇ ಹಾಕಿ ಸರ್ವ್ ಮಾಡಿ. ಯಾಕಂತಂದರೆ ನಿಮಗೆ ಗೊತ್ತಿರುತ್ತೆ ಯಾವ ಸೈಡಿಂದ ಯಾವ ಪೀಸ್ ಹಾಕಿದ್ದೀರಿ ಅಂತ. ಇಲ್ಲಿ ನೋಡಿ,
Fish biryani ready to eat. So ಇನ್ನಷ್ಟು ಹೊಸ ಹೊಸ ರೆಸಿಪಿ ಜೊತೆ ನಿಮ್ಮ ಎದುರು ಬರ್ತಾ ಇದ್ದೀನಿ. ಸೊ ಹೀಗೆ Aryahi Family Nest ವ್ಲಾಗನ್ನು ಪ್ರೋತ್ಸಾಹಿಸಿ. Thank you all, love you all.